ಇವತ್ತ ಸಾಯಂಕಾಲ ಆರು ಗಂಟೆಗೆ ಏನ್ ನಮ್ದು ಕರ್ನಾಟಕದ ಟೀಮ್ ಅಂತ ಹೇಳಿ ಆರ್ ಸಿ ಬಿ ಏನು ಗೆದ್ದಿದೆ, ಅದು ವಿಜಯೋತ್ಸವವನ್ನು ಆಚರಿಸ್ತಾ ಇದೀವಿ ಎಲ್ಲ ಯುವಕರು ಕೂಡ್ಕೊಂಡು. ಅದಕ್ಕೆ ಇವತ್ತು ಆರು ಗಂಟೆಗೆ ಬಸವೇಶ್ವರ ಸರ್ಕಲ್ ಬೀಳಗಿಯಲ್ಲಿ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು, ಬೀಳಗಿ ತಾಲೂಕು ಯುವ ಮಿತ್ರರು ಎಲ್ಲರೂ ಬಂದು ಸೇರ್ಬೇಕಂತ ಹೇಳಿ ಹೇಳ್ತಾ ಇದ್ದೀವಿ. ಡಿ ಜೆ ಕಾರ್ಯಕ್ರಮ ಇರುತ್ತೆ.
ಆತ್ಮೀಯ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ತಿಳಿಸುವುದೇನೆಂದ್ರೆ, ಈ, ನಿನ್ನೆ ನಡೆದಂಥ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ವಿಜಯೋತ್ಸವವನ್ನು ಆಚರಿಸಿದೆ. ಆ ಒಂದು ಆ, ಸಮಾರಂಭವನ್ನು ನಾವು ಬೀಳಗಿಯಲ್ಲಿ ಡಿ ಜೆ ಹಚ್ಚುವ ಮುಖಾಂತರ, ಆ, ಕಪ್ ಮೆರವಣಿಗೆ ಮಾಡುವ ಮುಖಾಂತರ ನಾವು ಡಿ ಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ದಯಮಾಡಿ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಬಂದು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಜಯೋತ್ಸವವನ್ನು ಆಚರಿಸಬೇಕಾಗಿ ವಿನಂತಿ.
ಜೈ R C B!
आता तरी खरी सुरुवात केली आहे केली आहे अजून मार्केट गाजवायचं गाजवायचं बाकी आहे बाकी आहे. एक एक G G G G S G S हात ऊपर, वन टू थ्री चाले R C B. Lover lover R C B lover lover King of King of I P L I P L Virat.
ನಮಸ್ಕಾರ ಎಲ್ಲ ಬೀಳಗಿ ವ್ಯಾಪಾರಸ್ಥರಿಗೆ, ಯುವಕರಿಗೆ. ಏಳು ಗಂಟೆಗೆ ಇವತ್ತೇನಪ್ಪ ಅಂದ್ರೆ ನಮ್ದು ಹೆಮ್ಮೆಯ ನಮ್ಮ ಟೀಮ್ ಎಲ್ಲ ಆರ್ ಸಿ ಬಿ ಇವತ್ತು ಫೈನಲ್ ಮ್ಯಾಚ್ ತಲುಪಿದೆ. ಸೊ ಅದಕ್ಕೆ ನಾವೆಲ್ಲರೂ ಯುವಕರು, ವ್ಯಾಪಾರಸ್ಥರು ಕೂಡಿ ಅಂಬೇಡ್ಕರ್ ಸರ್ಕಲಲ್ಲಿ ಏಳು ಗಂಟೆಗೆ ಲೈವ್ ಮ್ಯಾಚನ್ನು ಏರ್ಪಡಿಸಿದ್ವಿ. ಎಲ್ಲ ಚೇರ್ಗಳನ್ನ ಹಾಕಿದ್ವಿ. ಆಮೇಲೆ ಎಲ್ಲ ಪಟಾಕ್ಷಿ ಹಾಗೂ ಸೌಂಡ್ ಸಿಸ್ಟಮ್ ಎಲ್ಲ ಇರುತ್ತದೆ. ಆದ ಕಾರಣ ಎಲ್ಲ ಯುವಕರು, ವ್ಯಾಪಾರಸ್ಥರು ಆದಷ್ಟು ಬೇಗನೆ ಅಂಬೇಡ್ಕರ್ ಸರ್ಕಲ್ ಉದ್ಘಾಟನಾ ಸಮಾರಂಭ ಎಲ್ಲರೂ ಕೂಡಿ ನಮ್ಮ ಆರ್ ಸಿ ಬಿಗೆ ಗೆದಿಬೇಕಂತ ಹಾರೈಸೋಣ. ಜೈ ಕರ್ನಾಟಕ. ನಮಸ್ಕಾರ.